ನಮಸ್ಕಾರ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಕಡ್ಡಾಯ ಕನ್ನಡ ಪರೀಕ್ಷೆ ಹೇಗಿರುತ್ತೆ ಅಂತ ತುಂಬಾ ಜನಕ್ಕೆ ಈ ಡೌಟ್ಸ್ ಇದೆ. MCQ ಇರುತ್ತಾ, ಡಿಸ್ಕ್ರಿಪ್ಟಿವ್ ಅಥವಾ ರೈಟಿಂಗ್ ಇರುತ್ತಾ ಅಂತಕ್ಕಂಥದ್ದು. ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೋಡ್ಕೊತ ಹೋಗೋಣ. KPSC ಅವರು ನಡೆಸಿದಂತಹ ಕಡ್ಡಾಯ ಕನ್ನಡ ಮಾಡೆಲ್ ಕ್ವಶನ್ ಪೇಪರ್ ಅನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅನಾಲಿಸಿಸ್ ಮಾಡ್ಕೊತ ಹೋಗೋಣ. ವಿಲೇಜ್ ಅಕೌಂಟ್ಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಬರೆದವರು PDO ಎಕ್ಸಾಮ್ಗೂ ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನ ಬರಿಬೇಕಾಗ್ತದ. ಅದೇ ಬೇರೆ, ಇದೇ ಬೇರೆ. KEAದವ್ರಿಗೆ ಹೋಲಿಸಿದ್ರೆ KPSC department question paper ಸ್ವಲ್ಪ ಡಿಫಿಕಲ್ಟ್ ಆಗಿರ್ತದೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅನಾಲಿಸಿಸ್ ಮಾಡ್ಕೋತ ಹೋಗೋಣ. ಫಸ್ಟ್ ಒನ್ ಇಲ್ಲಿ PDO ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ, ಬಹು ಆಯ್ಕೆ ಅಥವಾ ಬರವಣಿಗೆ? ಸೊ ಇಲ್ಲಿ ಬರವಣಿಗೆ, ರೈಟಿಂಗ್, ಡಿಸ್ಕ್ರಿಪ್ಟಿವ್ ಆಗಿ ಇರ್ತದೆ. ಅದೇ ರೀತಿ ಸರಳವಾಗಿ ಸ್ಕೋರ್ ಮಾಡೋದು ಹೇಗೆ, ಈ ಎಕ್ಸಾಮ್ ಅಲ್ಲಿ ಈಸಿಯಾಗಿ ಸ್ಕೋರ್ ಮಾಡೋದು ಹೇಗೆ ಅಂತ ತಿಳ್ಕೊತ ಹೋಗೋಣ. ಅದೇ ರೀತಿ ಒಂದ್ ಮಾಡೆಲ್ ಕ್ವಶನ್ ಪೇಪರ್ ಅನ್ನ ನಾವು ಅನಾಲಿಸಿಸ್ ಮಾಡ್ಕೊತ ಹೋಗೋಣ. ಇದು KPSC ಅವರು ನಡೆಸಿದಂತಹ ಕ್ವಶನ್ ಪೇಪರ್. ಸೊ ಇಲ್ಲಿ ಸೆಕ್ಷನ್ 1 ಮತ್ತೆ ಸೆಕ್ಷನ್ 2 ಇರತ್ತೆ. ಒಟ್ಟು 12 ಪ್ರಶ್ನೆಗಳು ಇರತ್ತೆ. ಜೊತೆಗೆ ಇಲ್ಲಿ ನಾವು ಮಾರ್ಕ್ಸ್ ಅನ್ನ ನೋಡ್ಕೋಬಹುದು. ಒಟ್ಟು 150 ಮಾರ್ಕ್ಸ್ ಇರ್ತದ. 1.5 ಗಂಟೆ ಇರತ್ತೆ. ಇಲ್ಲಿ 1.5 ಗಂಟೆ ಇರತ್ತೆ, 150 ಮಾರ್ಕ್ಸ್ ಇರ್ತದ. ಒಟ್ಟು 12 ಪ್ರಶ್ನೆಗಳು ಇರ್ತದ. ಸೆಕ್ಷನ್ 1 ಮತ್ತು ಸೆಕ್ಷನ್ 2. ಇಲ್ಲಿ ಸೆಕ್ಷನ್ 1 ಬಂದ್ಬಿಟ್ಟಾಗ 100 ಮಾರ್ಕ್ಸ್ ಇರ್ತದ. ಇನ್ನು ಸೆಕ್ಷನ್ 2 ಬಂದ್ಬಿಟ್ಟಾಗ 50 ಮಾರ್ಕ್ಸ್ ಇರತ್ತೆ. ಸೊ ಇದರ ಕ್ವಶನ್ ಪೇಪರ್ ಅನ್ನ ನಾವು ಅನಾಲಿಸಿಸ್ ಮಾಡ್ಕೋತ ಹೋಗೋಣ. ಸೆಕ್ಷನ್ 1 ಅಲ್ಲಿ 100 ಮಾರ್ಕ್ಸ್ ಅನ್ನ ನಾವು ನೋಡಿದ್ವಿ. ಸೊ ಸಮಯ ಬಂದ್ಬಿಟ್ಟು 90 ನಿಮಿಷ, ಒಟ್ಟು 150 ಅಂಕಗಳು. ಫಸ್ಟ್ ಒನ್ ಇಲ್ಲಿ ಪ್ರಬಂಧ 25 ಮಾರ್ಕ್ಸ್ ಇರುತ್ತೆ. ಅದೇ ರೀತಿ ಒಂದು ಗದ್ಯ ಭಾಗವನ್ನ ಕೊಟ್ಟಿರ್ತಾರೆ. ಸೊ ಅಲ್ಲಿ ಬರಿಬೇಕಾಗ್ತದ, ಅದಕ್ಕೆ 25 ಮಾರ್ಕ್ಸ್ ಇರುತ್ತೆ. ಸಂಕ್ಷಿಪ್ತ ಲೇಖನ, ಪ್ರೇಸೆ ರೈಟಿಂಗ್ ಅಂತ ಹೇಳ್ತೀವಿ ನಾವು, PSC ಎಕ್ಸಾಮ್ಗೆ ಬರಿತೀವಲ್ಲ ಆ ರೀತಿ ಇರುತ್ತೆ. ಅದಕ್ಕೆ 25 ಅಂಕಗಳಿರುತ್ತೆ. ಅದೇ ರೀತಿ ಕನ್ನಡಕ್ಕೆ ಭಾಷಾಂತರ 25 ಅಂಕಗಳಿರ್ತದೆ. ಇಂಗ್ಲಿಷ್ ದಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡುವುದಿರತ್ತೆ, ಅದಕ್ಕೆ 25 ಅಂಕಗಳು ಇರತ್ತೆ. ಇನ್ನು ಅದೇ ರೀತಿ ನೆಕ್ಸ್ಟ್ ಸೆಕ್ಷನ್ ಬಿ ಬಂದ್ಬಿಟ್ಟಾಗ ಪತ್ರಲೇಖನ ಇಲ್ಲಿ 10 ಮಾರ್ಕ್ಸ್ ಇರ್ತದ. ಅದೇ ರೀತಿ ಗಾದೆಗಳ ಅರ್ಥ ಅಥವಾ ಸಾರೋಸ್ ಅಂತ ಹೇಳ್ತೀವಿ, ಅದು ಕೂಡ 10 ಮಾರ್ಕ್ಸ್ ಇರ್ತದ. ಗಾದೆಗಳನ್ನ ಕೊಟ್ಟಿರ್ತಾರೆ, ಅದರ ಅರ್ಥ ಬರೀರಿ ಅಂತ ಹೇಳಿ ಹೇಳ್ತಾರೆ. ಅದೇ ರೀತಿ ನುಡಿಗಟ್ಟುಗಳ ಅರ್ಥವನ್ನ ಕೊಟ್ಟಿರ್ತಾರೆ. ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂತ ಹೇಳಿ 4 ಅಂಕಗಳ ಪ್ರಶ್ನೆ ಇರ್ತದ. ಅದೇ ರೀತಿ ತತ್ಸಮ ಮತ್ತು ತದ್ಭವ ಬಿಡಿಸಿ ಬರೆಯಿರಿ, ಅರ್ಥ ಬರೆಯಿರಿ, ವಿರುದ್ಧಾರ್ಥಕ ಪದಗಳು. ಸೊ ಇವೆಲ್ಲವೂ ನಾವು ಒಂದು ಕ್ವಶನ್ ಪೇಪರ್ ಅನ್ನ ಅನಾಲಿಸಿಸ್ ಮಾಡ್ಕೋತ ಹೋಗೋಣ. ಸೊ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ ವಿಡಿಯೋವನ್ನ ನೋಡ್ತಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುಂದಿನ ಎಲ್ಲ ಅಪ್ಡೇಟ್ ನೋಟಿಫಿಕೇಶನ್ಗಾಗಿ. ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ಸೊ ಹಾಗಾದ್ರೆ ನಾವು ಕ್ವಶನ್ ಪೇಪರ್ ಅನ್ನ ಇಲ್ಲಿ ಅನಾಲಿಸಿಸ್ ಮಾಡ್ಕೋತ ಹೋಗೋಣ ಬನ್ನಿ. ಒಟ್ಟು 12 ಪ್ರಶ್ನೆಗಳು ಇರತ್ತೆ. ಜೊತೆಗೆ ಎಲ್ಲಾ ಪ್ರಶ್ನೆಗಳು ಕೂಡ ಇಲ್ಲಿ ಕಡ್ಡಾಯವಾಗಿರ್ತದ. ಫಸ್ಟ್ ಒನ್ ಇಲ್ಲಿ 25 ಮಾರ್ಕ್ಸ್ ಗೆ ಪ್ರಬಂಧ ಬರೀರಿ ಅಂತ ಹೇಳ್ತಾರೆ. ಈ ಕೆಳಗಿನ ವಿಷಯಗಳ ಕುರಿತು 300 ಪದಗಳ ಮೀರದಂತೆ ಪ್ರಬಂಧ ರಚಿಸಿ. ರೈತರ ಸಮಸ್ಯೆಗಳು, ಬೇರೆ ಬೇರೆ ರೀತಿಯಾದಂತಹ ಟಾಪಿಕ್ಸ್ ಅನ್ನ ಕೊಡ್ತಾರೆ. 300 ಪದಗಳು ಮೀರದಂತೆ ಪ್ರಬಂಧವನ್ನ ಇಲ್ಲಿ ಬರಿಬೇಕಾಗ್ತದ. ನೆಕ್ಸ್ಟ್ ಒನ್, ಈ ಕೆಳಗಿನ ಗದ್ಯ ಭಾಗವನ್ನು ಗಮನವಿಟ್ಟು ಓದಿಕೊಂಡು ಕೊನೆಯಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. 5 ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ಇಲ್ಲಿ ಗದ್ಯ ಭಾಗವನ್ನ ಕೊಟ್ಟಿರ್ತಾರೆ, ಅದಕ್ಕೆ ನಾವು ಆನ್ಸರ್ ಅನ್ನ ಬರಿಬೇಕಾಗ್ತದ. ಇಲ್ಲಿ 5 ಕ್ವಶನ್ಸ್ ಅನ್ನ ಕೊಟ್ಟಿರ್ತಾರೆ, 5 ಮಾರ್ಕ್ಸ್ ಇರ್ತದ. ಇದನ್ನ ಮೇಲೆ ಗದ್ಯವನ್ನ ಓದ್ ಬಂದ್ಬಿಟ್ಟು ಕೆಳಗಡೆ ಆನ್ಸರ್ ಅನ್ನ ಬರಿಬೇಕಾಗ್ತದ. ಫಸ್ಟ್ ಒನ್ ಬಂದ್ಬಿಟ್ಟು ಪ್ರಬಂಧ ಇರುತ್ತೆ. ಸೆಕೆಂಡ್ ಒನ್ ಬಂದ್ಬಿಟ್ಟು 25 ಮಾರ್ಕ್ಸ್ ಗೆ ಗದ್ಯವನ್ನ ಕೊಟ್ಟಿರ್ತಾರೆ, ಅದನ್ನ ಸ್ಟಡಿ ಮಾಡಿ ಬಂದ್ಬಿಟ್ಟು ಆನ್ಸರ್ ಬರಿಬೇಕಾಗ್ತದೆ. ಇನ್ ಅದೇ ರೀತಿ ನೆಕ್ಸ್ಟ್ ಒನ್ ಸಂಕ್ಷಿಪ್ತ ಲೇಖನ 25 ಮಾರ್ಕ್ಸ್ ಇರತ್ತೆ. PSI ಇರುತ್ತಲ್ಲ ಅದೇ ರೀತಿ ಪ್ರೆಸೆ ರೇಟಿಂಗ್ ಇರತ್ತೆ. ಸುಮಾರು 100 ಶಬ್ದಗಳಿಗೆ ಮೀರದಂತೆ ಈ ಕೆಳಗಿನ ಗದ್ಯ ಭಾಗದ ಸಾರವನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. 400 ವರ್ಡ್ಸ್ ಇರತ್ತೆ. ಸೊ ಅದನ್ನ ಏನ್ ಮಾಡ್ಬೇಕಾಗತ್ತೆ, ಸ್ವಂತ ವಾಕ್ಯದಲ್ಲಿ 200 ವರ್ಡ್ಸ್ಗೆ ಬರಿಬೇಕಾಗ್ತದೆ. ಸೊ ಅವ್ರು ಇಲ್ಲಿ ಏನ್ ಕೊಟ್ಟಿದ್ದಾರೆ, 100 ವರ್ಡ್ಗಳು ಮೀರದಂತೆ ಬರಿಬೇಕಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. Next one, ಟ್ರಾನ್ಸ್ಲೇಟ್ ಇರತ್ತೆ, 25 ಮಾರ್ಕ್ಸ್. ಈ ಕೆಳಗಿನ ಗದ್ಯ ಭಾಗವನ್ನು ಕನ್ನಡಕ್ಕೆ ಭಾಷಾಂತರಿಸಿ. ಇಂಗ್ಲಿಷ್ ಅಲ್ಲಿ ಇರ್ತಕ್ಕಂತ ಈ ಗದ್ಯ ಭಾಗವನ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಬೇಕಾಗ್ತದ. ಇಲ್ಲಿ ಒಟ್ಟು 25 ಅಂಕಗಳು ಇರ್ತದೆ. ಸೊ ಸೆಕ್ಷನ್ ಎ ಬಂದ್ಬಿಟ್ಟು ಪ್ರಬಂಧ, ಗದ್ಯ ಭಾಗ, ಅದೇ ರೀತಿ ಪ್ರೆಸೆ ರೈಟಿಂಗ್, ಇನ್ ಕೊನೆಯದಾಗಿ ಟ್ರಾನ್ಸ್ಲೇಟ್. ಒಟ್ಟು 100 ಮಾರ್ಕ್ಸ್ ಇರ್ತದ ಸೆಕ್ಷನ್ ಎ ದಲ್ಲಿ. ಇನ್ ಅದೇ ರೀತಿ ಸೆಕ್ಷನ್ ಬಿ ದಲ್ಲಿ ನೋಡ್ಕೋತ ಹೋಗೋಣ. ಪತ್ರಲೇಖನ. ಪತ್ರಲೇಖನಕ್ಕೆ 10 ಅಂಕಗಳು ಇರುತ್ತೆ. ಯಾವುದೋ ಒಂದು ಟಾಪಿಕ್ ಅನ್ನ ಕೊಟ್ಟಿರ್ತಾರೆ, ಯಾವುದೋ ಒಂದು ಲೇಖನ ಕೊಟ್ಟಿರ್ತಾರೆ, ಅದಕ್ಕೆ ನಾವು ಏನ್ ಮಾಡ್ಬೇಕಂದ್ರೆ ಒಂದು ಪತ್ರವನ್ನ ಬರಿಬೇಕಾಗತ್ತೆ. ಸೊ ಇಲ್ಲಿ ವಿಶೇಷ ಸೂಚನೆಯನ್ನ ನೋಡ್ ಬಂದ್ಬಿಟ್ಟು ಪತ್ರವನ್ನ ಬರಿಬೇಕಾಗತ್ತೆ. ಈ ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಗಾದೆಗಳಿಗೆ ಅರ್ಥ ಸಾರಾಂಶವನ್ನು ವಿವರಿಸಿ. ಇದಕ್ಕೆ ಒಟ್ಟು 10 ಅಂಕಗಳಿರ್ತದ. ಗಾದೆಗಳನ್ನ ಕೊಟ್ಟಿರ್ತಾರೆ, ಅದಕ್ಕೆ ಅರ್ಥವನ್ನ ಬರಿಬೇಕಾಗತ್ತೆ. ಕುಳಿತು ಉಣ್ಣವನಿಗೆ ಕೂಡಿಕೆ ಹೊಣ್ಣು ಸಾಲದು. ಸೊ ಬೇರೆ ಬೇರೆ ರೀತಿ ಆದಂತಹ ಗಾದೆಗಳನ್ನ ಕೊಟ್ಟಿರ್ತಾರೆ, ಅದಕ್ಕೆ ನಾವಿಲ್ಲಿ ಆನ್ಸರ್ ಅನ್ನ ಬರಿಬೇಕಾಗತ್ತೆ. ನೆಕ್ಸ್ಟ್ ಒನ್, ದೇಶ ಸುತ್ತು ಕೋಶ ಓದು. ಈಸಿ ಆಗಿರತ್ತೆ. ಸೊ ನಾವು ಎಲ್ಲಾ ಗಾದೆಗಳನ್ನ ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್, ಈ ಕೆಳಗಿನ ನುಡಿಗಟ್ಟುಗಳ ಅರ್ಥ ವಿವರಿಸಿ, ಅವುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ. ಸೊ ಇಲ್ಲಿ ಅವರು ನುಡಿಗಟ್ಟನ್ನ ಕೊಟ್ಟಿರ್ತಾರೆ, ನಮ್ಮ ಸ್ವಂತ ವಾಕ್ಯದಲ್ಲಿ ಏನ್ ಮಾಡ್ಬೇಕಂದ್ರೆ ಇದಕ್ಕೆ ಅರ್ಥವನ್ನ ನಾವು ಬರಿಬೇಕಾಗತ್ತೆ. ಸೊ ಇಲ್ಲಿ ಒಟ್ಟು 6 ಅಂಕಗಳ ಇರ್ತದೆ. ಅದೇ ರೀತಿ ನೆಕ್ಸ್ಟ್, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಕನ್ನಡದ ಮೊದಲ ಶಾಸನ ಯಾವುದು? ಹಲ್ಮಡಿ. ಸೊ ಅದೇ ರೀತಿ ಬೇರೆ ಬೇರೆ ರೀತಿಯಾದಂತಹ ಕ್ವಶನ್ಸ್ ಅನ್ನ ಕೇಳಿರ್ತಾರೆ. ಸೊ ಒಟ್ಟು ಇಲ್ಲಿ 4 ಅಂಕಗಳು ಇರತ್ತೆ. ಅದೇ ರೀತಿ ಹರಿಹರನು ಬರೆದ ಕಾವ್ಯದ ಹೆಸರೇನು? ಥರ್ಡ್ ಕ್ವಶನ್ ಇಲ್ಲಿ ಅಕ್ಕ ಮಹಾದೇವಿಯ ಅಂಕಿತ ಏನು? ದರಾ ಬೇಂದ್ರೆ ಅವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ? ಸೊ ಇಲ್ಲ ಈಸಿ ಇದೆ. ಸೊ ಈಗ ರಿಪೀಟ್ ಆಗ್ಬಹುದು, ಆಗದೆ ಇರ್ಬೋದು. ಸೊ ಎಲ್ಲವೂ ಕೂಡ ನಾವಿಲ್ಲಿ ಸ್ಟಡಿ ಮಾಡ್ಬೇಕಾಗ್ತದ. ನೆಕ್ಸ್ಟ್ ಒನ್, ಕೆಳಗಿನವುಗಳಿಗೆ ತತ್ಸಮ ತದ್ಭವ ರೂಪವನ್ನು ಬರೆಯಿರಿ. ಒಟ್ಟು 5 ಮಾರ್ಕ್ಸ್ ಗೆ ಇರುತ್ತೆ ತತ್ಸಮ ಮತ್ತು ತದ್ಭವ. ಸೊ ಇಲ್ಲಿ ಉದಾಹರಣೆ ನೋಡ್ಬೋದು, ವಿದ್ಯೆ, ತ್ಯಾಗ, ಬ್ರಹ್ಮ. ಸೊ ಅದೇ ರೀತಿ ಬೇರೆ ಬೇರೆ ಆದಂತಹ ಪದಗಳು ಬಂದಿರ್ತದ. ನೆಕ್ಸ್ಟ್, ಈ ಕೆಳಗಿನವುಗಳನ್ನು ಬಿಡಿಸಿ ಬರೆಯಿರಿ.
ಒಟ್ಟು ಇಲ್ಲಿ 5 ಮಾರ್ಕ್ಸ್ ಇರ್ತಾರೆ. ಪದಗಳನ್ನ ಕೊಟ್ಟಿರ್ತಾರೆ, ಇದನ್ನ ನಾವು ಬಿಡಿಸ್ಬೇಕಾಗ್ತದೆ. ಒಟ್ಟು 5 ಅಂಕಗಳು. ಅದೇ ರೀತಿ ಈ ಕೆಳಗಿನವುಗಳ ಅರ್ಥ ಬರೆಯಿರಿ. ಸಂಕುಲ, ರವ, ಕಡಲು. ಸೊ ಒಟ್ಟು ಎಷ್ಟು? 5 ಮಾರ್ಕ್ಸ್ ಇರುತ್ತೆ. ಇವುಗಳ ಅರ್ಥವನ್ನ ಬರಿಬೇಕಾಗ್ತದ. ಈ ಕೆಳಗಿನವುಗಳಿಗೆ ವಿರುದ್ಧಾರ್ಥಕ ಪದಗಳನ್ನ ಬರೆಯಿರಿ. ಸೊ ಒಟ್ಟು 5 ಮಾರ್ಕ್ಸ್ ಇರುತ್ತೆ. ಸೊ ಇಲ್ಲಿ ನಮಗೆ ಇಂಪಾರ್ಟೆನ್ಸು ತತ್ಸಮ ತದ್ಭವ, ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು, ಸೊ ಎಲ್ಲವೂ ಕೂಡ ಇಂಪಾರ್ಟೆನ್ಸ್ ಆಗ್ತದ. ಸೊ ಸೆಕ್ಷನ್ 1A ಬಂದ್ಬಿಟ್ಟು 100 ಮಾರ್ಕ್ಸ್ ಇರುತ್ತೆ. ಸೊ ನಾವು ಅಲ್ಲಿ ಸ್ಕೋರ್ ಮಾಡ್ಬೇಕಾಗ್ತದೆ, ಈಸಿಯಾಗಿ ಮಾರ್ಕ್ಸ್ ತಗೋಬಹುದು. ಸೊ ಇಲ್ಲಿ ಸಮ್ ಟೈಮ್ ಏನಾಗತ್ತೆ ಅಂದ್ರೆ ತತ್ಸಮ ತದ್ಭವ, ವಿರುದ್ಧ ಪದಗಳು ಅಥವಾ ಒಂದು ಅಂಕದ ಪ್ರಶ್ನೆಗಳು ಬಂದ್ಬಿಟ್ಟಾಗ ಸಮ್ ಟೈಮ್ ನಮಗ್ ಗೊತ್ತಿರಲ್ಲ. ಸೊ ಇಲ್ಲಿ ಹೆಚ್ಚು ಸ್ಕೋರ್ ಅನ್ನ ಮಾಡಕ್ಕಾಗಲ್ಲ. ನಾವಲ್ಲಿ ಏನ್ ಮಾಡ್ಬೇಕಾಗತ್ತೆ, ಸೆಕ್ಷನ್ 1A ಬಂದ್ಬಿಟ್ಟು ಅಲ್ಲಿ ಈಸಿಯಾಗಿ ನಾವು ಸ್ಕೋರ್ ಮಾಡಬಹುದು. ಅರ್ಹತಾ ಪತ್ರಿಕೆ ಎಂದು ನಿರ್ಲಕ್ಷ್ಯ ಮಾಡಬೇಡಿ. 150 ಮಾರ್ಕ್ಸ್ಗೆ 50 ಮಾರ್ಕ್ಸ್ ಈಸಿಯಾಗಿ ತಗೋಬಹುದಂತ ಹೇಳಿ ನಿರ್ಲಕ್ಷ್ಯ ಮಾಡಬೇಡಿ. ಸೆಕ್ಷನ್ 1 ಬಂದ್ಬಿಟ್ಟು 100 ಮಾರ್ಕ್ಸ್ ಇರುತ್ತೆ, ಅಲ್ಲಿ ಈಸಿಯಾಗಿ ಸ್ಕೋರ್ ಮಾಡಿ. ನೆಕ್ಸ್ಟ್ ಪಾಯಿಂಟ್, 2 ದಿನ ಬರೆಯುವ ರೂಢಿ ಹಾಕೊಳ್ಳಿ. ಎಕ್ಸಾಮ್ ಬರೆಯುವ ಮುಂಚೆ 2 ಡೇಸ್ ಪ್ರಾಕ್ಟೀಸ್ ಮಾಡಿ ಹೋಗಿ. ಸೊ ನಿಮಗೆ ಈಸಿಯಾಗಿ ಮಾರ್ಕ್ಸ್ ತಗೋಬಹುದು. ನೆಕ್ಸ್ಟ್ ಇಲ್ಲಿ ಯಾವ ಪ್ರಶ್ನೆಯನ್ನು ಬಿಡುವ ಹಾಗಿಲ್ಲ. 150 ಮಾರ್ಕ್ಸ್ಗೆ ಇರುತ್ತೆ. ಸೊ ಯಾವ ಪ್ರಶ್ನೆಯೂ ಕೂಡ ಬಿಡೋ ಹಾಗಿಲ್ಲ, ಯಾಕಂದ್ರೆ ಸ್ಕೋರ್ ಆಗ್ಬೇಕಾಗ್ತದ. ಸಮ್ ಟೈಮ್ ಏನಾಗತ್ತೆ ಅಂದ್ರೆ 25 ಮಾರ್ಕ್ಸ್ ಇರುತ್ತೆ ಅಂದ್ರೆ ಅಲ್ಲಿ ನಿಮ್ಗೆ 6, 7, 8, 9, 10 ಕೊಡ್ಬಹುದು. ಯಾಕಂದ್ರೆ ಔಟ್ ಆಫ್ ಔಟ್ ಕೊಡ್ತಾರಂತ ಹೇಳಕ್ ಬರಲ್ಲ. ಸೊ ಹಾಗಾಗಿ ಯಾವುದೇ ರೀತಿಯಾದಂತಹ ಪ್ರಶ್ನೆಗಳನ್ನ ಬಿಡ್ಬೇಡಿ, ಎಲ್ಲವೂ ಕೂಡ ಬರೀರಿ. ನೆಕ್ಸ್ಟ್ ಒನ್, ಇಲ್ಲಿ ಬರವಣಿಗೆ ಹೇಗಿದ್ರೂ ನಡೆಯುತ್ತೆ, ಆದ್ರೆ ಸ್ಪಷ್ಟವಾಗಿರ್ಬೇಕು. ತುಂಬಾ ಜನ ಕೇಳ್ತಾರೆ ಬರವಣಿಗೆ ಚೆನ್ನಾಗಿರ್ಬೇಕಂತ ಹೇಳಿ. ಸೊ ಯಾವ ರೀತಿ ಇದ್ರೂ ನಡೆಯುತ್ತೆ, ಆದ್ರೆ ಅದು ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಆದ್ರೆ ಸಾಕು. ನೆಕ್ಸ್ಟ್ ಒನ್, ವೇಗ ಇರಬೇಕು, ಆದ್ರೆ ಅವಸರ ಮಾಡಬಾರ್ದು. ಸೊ ಎಕ್ಸಾಮ್ ಬರೆಯುವ ಸಂದರ್ಭದಲ್ಲಿ ಸ್ಪೀಡ್ ಇರ್ಲಿ, ಆದ್ರೆ ಅವಸರ ಮಾಡಿ ರಾಂಗ್ ಕ್ವಶನ್ಸ್ ಅನ್ನ ಬರದ್ ಬರ್ಬೇಡಿ ಅಂತಕ್ಕಂಥದ್ದು. ನೆಕ್ಸ್ಟ್, ಟ್ರಾನ್ಸ್ಲೇಷನ್ ಮಾಡ್ಲೇಬೇಕು. ಕನ್ನಡದಿಂದ ಇಂಗ್ಲಿಷ್ ಇರುತ್ತೆ, ಇಂಗ್ಲಿಷ್ ದಿಂದ ಕನ್ನಡ ಇರುತ್ತೆ, 25 ಮಾರ್ಕ್ಸ್ ಇರುತ್ತೆ. ಸೊ ನಿಮಗೆ ಎಷ್ಟು ಬರುತ್ತೆ ಅಷ್ಟು ಟ್ರಾನ್ಸ್ಲೇಷನ್ ಮಾಡಿ ಬನ್ನಿ, ಮಾರ್ಕ್ಸ್ ಕೊಡ್ತಾರೆ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಜೊತೆಗೆ. Have a good day.